timesofanpnews ಗೆ ಸ್ವಾಗತ. ನಾನು ನಿಮ್ಮ ಸುಪ್ರಭಾ ಸತೀಶ್. ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕಿನಲ್ಲಿ ಸಂಚಾರಿ ನಿಯಮಗಳು ಮತ್ತು ಸೈಬರ್ ಅಪರಾಧ ಕುರಿತು ಜಾಗೃತಿ ಮೂಡಿಸಲಾಯಿತು. ದೇವತ್ಕಲ್ ಗ್ರಾಮದ ಗ್ರಾಮಸ್ಥರನ್ನು ಗ್ರಾಮದ ಕನಕಕಟ್ಟೆಗೆ ಕರೆಸಿ ಸುರಕ್ಷಿತ ಸಂಚಾರಕ್ಕಾಗಿ ಸಂಚಾರಿ ನಿಯಮಗಳ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸಲಾಯಿತು. ರಸ್ತೆ ಅಪಘಾತಗಳಿಂದ ಸಾವಿನ ಸಂಖ್ಯೆ ಹೆಚ್ಚಾಗುತ್ತಿವೆ. ದಯಮಾಡಿ ನನ್ನೆಲ್ಲ ಸಾರ್ವಜನಿಕರು ಸಂಚಾರಿ ನಿಯಮಗಳನ್ನು ಪಾಲಿಸಿ. ನಿಯಮ ಒಂದು, ವಾಹನ ಸವಾರರು ಮದ್ಯಪಾನ ಮಾಡಿ ವಾಹನ ಚಲಾಯಿಸಬೇಡಿ. ನಿಯಮ ಎರಡು, ಅತಿ ವೇಗದ ಚಾಲನೆ ಅಪಘಾತಕ್ಕೆ ಕಾರಣ, ವೇಗವಾಗಿ ವಾಹನ ಚಲಾಯಿಸಬೇಡಿ. ನಿಯಮ ಮೂರು, ಟ್ರಿಪಲ್ ರೈಡ್ ಮಾಡಬೇಡಿ. ನಿಯಮ ನಾಲ್ಕು, ಮೊಬೈಲ್ನಲ್ಲಿ ಮಾತನಾಡುತ್ತಾ ವಾಹನ ಚಲಾಯಿಸಬೇಡಿ. ನಿಯಮ ಐದು, ದ್ವಿಚಕ್ರ ವಾಹನ ಚಲಾಯಿಸುವ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ. ನಿಯಮ ಆರು, ನಾಲ್ಕು ಚಕ್ರ ವಾಹನ ಸವಾರರು ಕಡ್ಡಾಯವಾಗಿ ಸೀಟ್ ಬೆಲ್ಟ್ ಅನ್ನು ಧರಿಸಿ. ನಿಯಮ ಏಳು, ಆಸ್ಪತ್ರೆ ಹಾಗೂ ಶಾಲಾ ವಲಯಗಳಲ್ಲಿ ಸುರಕ್ಷತೆ ನಿಟ್ಟಿನಲ್ಲಿ ಕಡಿಮೆ ವೇಗದಲ್ಲಿ ವಾಹನ ಚಲಾಯಿಸಿ. ನಿಯಮ ಎಂಟು, ಹದಿನೆಂಟು ವರ್ಷದೊಳಗಿನ ಅಪ್ರಾಪ್ತ ಮಕ್ಕಳ ಕೈಯಲ್ಲಿ ವಾಹನ ಕೊಡಬೇಡಿ, ಅದು ಶಿಕ್ಷಾರ್ಹ ಅಪರಾಧ. ನಿಯಮ ಒಂಬತ್ತು, ನಿಮ್ಮ ವಾಹನಗಳಿಗೆ ಕಡ್ಡಾಯವಾಗಿ ವಾಹನ ನೋಂದಣಿ ಪ್ರಮಾಣ ಪತ್ರ, ಆರ್ಸಿ ಮತ್ತು ವಿಮಾ ಪತ್ರ, ಇನ್ಸೂರೆನ್ಸ್ ಮಾಡಿಸಿ. ನಿಯಮ ಹತ್ತು, ಕಡ್ಡಾಯವಾಗಿ ವಾಹನ ಸವಾರರು ವಾಹನ ಚಾಲನಾ ಪ್ರಮಾಣ ಪತ್ರ ಮಾಡಿಸಿಕೊಳ್ಳಿ. ಸಂಚಾರಿ ನಿಯಮಗಳನ್ನು ಪಾಲಿಸೋಣ, ಅಪಘಾತದ ಅಪಾಯದಿಂದ ಪಾರಾಗೋಣ ಎಂದರು ಮತ್ತು ಸೈಬರ್ ಅಪರಾಧ ಕುರಿತು ಜಾಗೃತಿ ಮೂಡಿಸಲಾಯಿತು. ಹ್ಯಾಶ್ ಅರವತ್ತೇಳು ಹ್ಯಾಶ್ ಸಂಖ್ಯೆಗೆ ಡಯಲ್ ಮಾಡಿ ನೋಡಿ, ವೈರಸ್ ಇರುವ ಬ್ಯಾಂಕಿಂಗ್ ಅಪ್ಲಿಕೇಶನ್ ಲಿಂಕ್ ಡೌನ್ಲೋಡ್ ಮಾಡಿಸಿ ಹ್ಯಾಕ್ ಮಾಡುವ ಸೈಬರ್ ಖದೀಮರು ಮೊಬೈಲ್ ನಂಬರ್ ಫಾರ್ವರ್ಡೆಡ್ ಮಾಡಿಕೊಳ್ಳುವ ಮೂಲಕ ಒಟಿಪಿ ಸ್ವೀಕರಿಸಿ ಖಾತೆಗೆ ಕನ್ನ ಹಾಕುತ್ತಾರೆ. ಆದ್ದರಿಂದ ನಿಮ್ಮ ಮೊಬೈಲ್ ನಂಬರ್ ಯಾವುದಕ್ಕೆಲ್ಲ ಫಾರ್ವರ್ಡೆಡ್ ಆಗಿದೆ ಎಂದು ತಿಳಿದುಕೊಳ್ಳಲು ಹ್ಯಾಶ್ ಅರವತ್ತೇಳು ಹ್ಯಾಶ್ ನಂಬರ್ಗೆ ಡಯಲ್ ಮಾಡಿ. ಒಂದು ವೇಳೆ ಫಾರ್ವರ್ಡ್ ಆಗಿದ್ದರೆ ನಿಮಗೆ ಬರುವ ಒಟಿಪಿಗಳು ಸೈಬರ್ ವಂಚಕರಿಗೆ ಹೋಗುತ್ತಿವೆ ಎಂಬುದು ನಿಶ್ಚಿತ. ಫಾರ್ವರ್ಡೆಡ್ ಇದ್ದರೆ ತಕ್ಷಣ ಹ್ಯಾಶ್ ಸೊನ್ನೆ ಸೊನ್ನೆ ಎರಡು ಹ್ಯಾಶ್ ನಂಬರ್ಗೆ ಡಯಲ್ ಮಾಡಿ. ಮಾಡಿದರೆ ಯಾವೆಲ್ಲ ಸೇವೆಗಳಿಗೆ ಫಾರ್ವರ್ಡೆಡ್ ಆಗಿದೆಯೋ ಆ ಎಲ್ಲ ಸರ್ವಿಸಸ್ಗಳು ಡಿಸೇಬಲ್ ಆಗಲಿದೆ. ಎಚ್ಚರವಾಗಿರಿ, ಸುರಕ್ಷಿತವಾಗಿರಿ. ಯಾವುದೇ ತುರ್ತು ಸಂದರ್ಭದಲ್ಲಿ ಒಂದು ಒಂದು ಎರಡಕ್ಕೆ ಕರೆ ಮಾಡಿ. ಸದಾ ನಿಮ್ಮ ಸೇವೆಯಲ್ಲಿ ನಮ್ಮ ಯಾದಗಿರಿ ಜಿಲ್ಲಾ ಪೊಲೀಸ್ ಎಂದು ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸಲಾಯಿತು. ವರದಿ ಎಎನ್ಪಿ ಸುರಪುರ.
ಎಲ್ಲ ರಸ್ತೆಯಲ್ಲಿ ಹಾಕಿರ್ತಾರೆ. ಅಲ್ಲಿ ಇಷ್ಟೇ ನಲ್ವತ್ತು ಸ್ಪೀಡೇ ಹೋಗ್ಬೇಕಂತೇಳಿ ಹಾಕಿರ್ತಾರೆ. ನಾವು ಎಂಬತ್ತು ಸ್ಪೀಡ್ ಹೊಡಿತೀವಿ. ಕುಡಿದು ವಾಹನ ಚಲಾಯಿಸಬಾರ್ದು ಅಂತ ಹೇಳಿರ್ತೀವಿ, ಕುಡ್ದೇ ವಾಹನ ಚಲಾಯಿಸ್ತಾರೆ.
ನಾವು ಗಾಡಿ ತೊಗೊಂಡ್ ಹೋಗ್ಬೇಕಾದ್ರೆ ಏನೇನ್ ತೊಗೊಂಡ್ ಹೋಗ್ಬೇಕ್ರಿ? ನಮ್ ಜನ ಏನ್ ತಗೋತಾರ, ಒಂದ್ ಕೀ ಸಿಕ್ಕರೆ ಸಾಕು, ಗಾಡಿ ಚಾಲು ಮಾಡೋದು, ಹೊಡ್ಯೋದು, ಹೋಗ್ಬಿಡ್ತಾರ. ಗಾಡಿ ಚಾಲು ನಾವು ಮಾಡಿ ನಾವು ಹೊರಗೆ ಹೋಗ್ಬೇಕಾದ್ರ ಕಡ್ಡಾಯವಾಗಿ ಹೆಲ್ಮೆಟ್ ತಗೋಬೇಕು. ಈ ಹೆಲ್ಮೆಟ್ ನಮ್ ಜೀವ ರಕ್ಷಕ, ನಮ್ಮನ್ನ ಪ್ರಾಣ ಉಳಿಸ್ತದ. ಹೆಲ್ಮೆಟ್ ಜೊತೆ ಏನಿರ್ಬೇಕಪ್ಪ ಅಂದ್ರೆ ನಮ್ಮ ನಮ್ಮ ಬೈಕ್ದು ರಿಜಿಸ್ಟ್ರೇಷನ್ ಕಾಪಿ ಇರ್ಬೇಕು, ನೋಂದಣಿ ಆಗಿರ್ಬೇಕು ಅದು ಆರ್ ಟಿ ಆಫೀಸ್ನಲ್ಲಿ ಆ ನಂಬರ್. ಅದ್ರ ಜೊತೆ ಏನಿರ್ಬೇಕಪ್ಪ ಅಂದ್ರ ಯಾರು ಬೈಕ್ ತಗೊಂಡ್ ಹೋಗಿರ್ತಾರ ಅವ ಹದಿನೆಂಟು ವರ್ಷ ಮ್ಯಾಗ ಆಗಿರ್ಬೇಕು, ಹದಿನೆಂಟು ವರ್ಷ ಮೇಲ್ಪಟ್ಟು ವಯಸ್ಕನಾಗಿರ್ಬೇಕು. ಅದು ಏನಾದ್ರೂ ಅಪ್ರಾಪ್ತ ವಯಸ್ಸಿನ ಮಗು ಆಗಿದನಂದ್ರ ಆ ಮಗುವಿನ ಪೋಷಕರಿಗೆ ನಾವೇನ್ ಮಾಡ್ತೀವಪ್ಪ ಅಂದ್ರ ದಂಡ ವಿಧಿಸ್ತೀವಿ. ಇನ್ನೊಂದ್ ಏನಪ್ಪಾ ಅಂದ್ರೆ ಅದ್ರ ಜೊತೆಗೆ ಇನ್ಸೂರೆನ್ಸ್ ತಗೊಂಡ್ ಹೋಗ್ಬೇಕು. ಇನ್ಸೂರೆನ್ಸ್ ಯಾಕೆ ಬೇಕ್ರಿ? ರಿಜಿಸ್ಟ್ರೇಷನ್ ಯಾಕೆ ಬೇಕು? ಮತ್ತಂದ್ರ ಲೈಸೆನ್ಸ್ ಬೇಕು. ಅದು ಯಾಕೆ ಬೇಕು ನಮ್ಗ? ಏನಾದ್ರೂ ಅಪಘಾತ ಆಯ್ತಪ್ಪ, ಅಪಘಾತದಲ್ಲಿ ಮರಣ ಹೊಂದಿದ್ರು, ಮರಣ ಹೊಂದಿದಾಗ ಅವ್ರ ಕುಟುಂಬಕ್ಕೆ ಏನಾದ್ರೂ ಸಹಾಯ ಸಿಗ್ಬೇಕಾದ್ರ ನಾವು ಕಡ್ಡಾಯವಾಗಿ ಗಾಡಿ ರಿಜಿಸ್ಟ್ರೇಷನ್ ಆಗಿರ್ಬೇಕು, ಅವ್ನ ಲೈಸೆನ್ಸ್ ಇರ್ಬೇಕು, ಅದ್ರ ಜೊತೆಗೆ ಇನ್ಸೂರೆನ್ಸ್ ಇರ್ಬೇಕು. ಆ ಇನ್ಸೂರೆನ್ಸ್ ಇರ್ಲಿಲ್ಲ ಅಂದ್ರೆ ಏನ್ ತೊಂದರೆ ಆಗ್ತದ್ರಿ? ಲೈಸೆನ್ಸ್ ಇಲ್ಲ ಅಂದ್ರೆ ಏನ್ ತೊಂದರೆ ಆಗ್ತದ? ಏನ್ ಸಿಗ್ಬೇಕಾಗ್ಯದ ಅವನಿಗೆ ವಿಮಾ ಹಣ ಆತನ ಕುಟುಂಬಕ್ಕ ಅದು ಸಿಗಲ್ಲ. ವಂಚಕರು ಏನ್ ಮಾಡಕತ್ತಾರಪ್ಪ ಅಂದ್ರ ನಮ್ಮ ಮೊಬೈಲ್ ಹ್ಯಾಕ್ ಮಾಡಕತ್ತಾರ. ಏನ್ ಮಾಡಕತ್ತಾರಪ್ಪ ಅಂದ್ರ ಈಗ ಆಂಡ್ರಾಯ್ಡ್ ಮೊಬೈಲ್ ಆಗಿರ್ಬೋದು, ಕೀಪ್ಯಾಡ್ ಮೊಬೈಲ್ ಆಗಿರ್ಬೋದು, ಅದಕ್ಕೆ ಏನ್ ಮಾಡ್ತಾರಪ್ಪ ಅಂದ್ರೆ ಒಂದ್ ಆ್ಯಪ್ ಕಳಿಸ್ತಾರ. ಏನ್ ಆ್ಯಪ್ ಅಂದ್ರ ಎ ಪಿ ಕೆ ಅಂತ ಒಂದ್ ಆ್ಯಪ್ ಅದ. ಸಾಮಾಜಿಕ ಜಾಲತಾಣದಲ್ಲಿ ವಂಚಕರು ನಿಮ್ ದುಡ್ಡನ್ನು ಹ್ಯಾಕ್ ಮಾಡಿ ದುಡ್ಡು ತಗೊಂಡ್ಬಿಡ್ತಾರ. ಆ ಆ್ಯಪ್ ಏನ್ ಮಾಡ್ತಾರೆ, ನಿಮ್ಮ ಮೊಬೈಲ್ ಬಂದ್ಬಿಡ್ತದ. ಇಲ್ಲಿ ಮೊಬೈಲ್ ಆಗಲ್ಲ, ಮೊಬೈಲ್ ಏನ್ ಮಾಡ್ತಾರಪ್ಪ ಅಂದ್ರ ಅದು ಆ್ಯಪ್ ಬಂದ್ಬಿಡ್ತದ. ಬಂದ್ ನೀವು ಅದು ಮುಟ್ಟಿದ್ರೆ ಸಾಕು, ಅದು ಡೌನ್ಲೋಡ್ ಆಗ್ಬಿಡ್ತದ, unknown app A P K ಅಂತೇಳಿ. ಆ ಆ್ಯಪ್ ಡೌನ್ಲೋಡ್ ಆದ ತಕ್ಷಣ ನಿಮ್ಮ ಮೊಬೈಲ್ ಏನಾಗ್ಬಿಡ್ತದಪ್ಪ ಅಂದ್ರೆ ಪೂರಾ ಹ್ಯಾಕ್ ಆಗ್ಬಿಡ್ತದೆ. ಅವರೇ ವರ್ಕ್ ಮಾಡ್ತಾರೆ. ಅದ್ರಿಂದ ಬೇರೆದವ್ರಿಗೆ ಬೇರೆದವ್ರಿಗೆ ಎಲ್ಲರಿಗೆ ಏನ್ ಮಾಡ್ತಾರಪ್ಪ ಅಂದ್ರೆ ಕಳ್ಸಿಬಿಡ್ತಾರೆ. ಈಗ ಎಸ್ ಬಿ ಐ ಅಂತೇಳಿ ಕಳ್ಸಿಬಿಡ್ತಾರೆ. S B I, Canara bank, ಈ ಬ್ಯಾಂಕ್ ಹೆಸರು ಮ್ಯಾಗ ಕಳ್ಸಿಬಿಡ್ತಾರೆ. ನಾವು ಸಡನ್ಲಿ ಬ್ಯಾಂಕಿಂದ ಅಂತ ಹಿಂಗೆ ಒತ್ತಿ ಬಿಡ್ತೀವಿ, ತಕ್ಷಣನೇ ನಿಮ್ಮ ಮೊಬೈಲ್ ಏನಂತ ಫಾರ್ವರ್ಡೆಡ್ ಆಗ್ಬಿಡ್ತಾವ. ಅವ್ರ ಕೈದಾಗ ಎಲ್ಲ ನಿಮ್ ಓ ಟಿ ಪಿ ನಿಮಗೆ ಬರೋದೆಲ್ಲ ಅವ್ರಿಗೆ ಹೋಗ್ಬಿಡ್ತಾವ. ಮತ್ ನೀವು ಯಾರ್ಯಾರು ನಿಮ್ ನಿಮ್ ಫ್ರೆಂಡ್ಸ್ ಯಾರ್ಯಾರು ಅವ್ರಿಗೆ ಎಲ್ಲರಿಗೂ ಕಳ್ಸಿಬಿಡ್ತಾರೆ. ಎಲ್ಲ ಅವ್ರ ವಾಟ್ಸಪ್ ನಂಬರ್, ಅವ್ರ ಟೆಕ್ಸ್ಟ್ ನಂಬರ್ ಎಲ್ಲ ಬಂದ್ಬಿಡ್ತಾವ ಅವ್ರ ಬಲ್ಲಿ. ನಿಮ್ಮಲ್ಲಿ ಫೋನಾಗ ಏನದ ಎಲ್ಲ ಪ್ರೊಸೆಸ್ ಅವರೇ ಮಾಡ್ತಾ ಬಿಡ್ತಾರೆ. ಹಂಗಾಗಿ ಯಾವುದೇ ಆ್ಯಪ್ ಅನ್ನೋನ್ ಆ್ಯಪ್ ಬಂದಾಗ ನೀವು ಏನ್ ಮಾಡ್ಬೇಕಪ್ಪ ಅಂದ್ರೆ ಎಚ್ಚೆತ್ಕೊಳ್ಬೇಕು. ತಕ್ಷಣ ಹೋಗಿ ಹಿಂಗೆ ಟಚ್ ಮಾಡಿದ್ರೆ ಸಾಕು, ನಿಮ್ಮ ಅಮೌಂಟ್ ಏನ್ ಅಕೌಂಟ್ನಾಗ ದುಡ್ಡು ಇರ್ತದ, ಆ ಅಕೌಂಟಿಗೆ ಯಾವ ನಂಬರ್ ನೀವು ಕೊಟ್ಟಿರ್ತೀರಿ, ರಿಜಿಸ್ಟ್ರೇಷನ್ ಆಗಿರ್ತ ಆ ನಂಬರ, ಅದು ಹ್ಯಾಕ್ ಆಗ್ಬಿಡ್ತದೆ. ತಕ್ಷಣ ನಿಮ್ಮ ಅಮೌಂಟಲ್ಲಿ ಇರ್ತಕ್ಕಂಥ ಅಮೌಂಟ್ ಏನ್ ಮಾಡ್ತಾರೆ, ಆ ಸೈಬರ್ ಕ್ರೈಮರ್ ತೆಗೆದುಕೊಂಡ್ ಬಿಡ್ತಾರೆ.